So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ಕೊಬೇಡ, ಮತ್ತೆ ಡೀಟೇಲ್ ಮಾತಾಡೋಣ ಬನ್ನಿ.
ಈ ವಾರದ ಕಟ್ಟ ಕಡೆಯ ನಾಮಿನೇಷನ್ ಪ್ರಕ್ರಿಯೆಯ ಜ್ವಾಲೆ.
ನಾಮಿನೇಷನ್ ಲಾಸ್ಟ್.
ಮಂಜು ಅವರು.
ಗ್ರೇ ಏರಿಯಾ ಏನಿದೆ ಅದು ಆಟದಲ್ಲಿ ಮಾತ್ರ ಅಲ್ಲ, ಪರ್ಸನ್ ಆಗು ಇರುತ್ತೆ ಅಂತ ಅನ್ಸುತ್ತೆ.
ಮಂಜಣ್ಣ. ಹೌದಾ?
ಅಲ್ಲಿ ಗೌತಮಿ ಅವರು ನನಗೆ ಮೂಗ್ ತರಿಸ್ತಿದೆ ಅಂದ ತಕ್ಷಣ ನಮ್ನ ಎತ್ತಿ ಬಿಸಾಡಿರೋದು.
ಒಬ್ಬ ವ್ಯಕ್ತಿನ ಇಲ್ಲಿ ಹೊಗಳ್ತೀರಾ, ಈ ಕಡೆ ಬಂದು ತೆಗಳ್ತೀರಾ.
ಗೌತಮಿ ಅವರಂದ್ರೆ ಹಾಗೆ. ಯಾಕೆ ಬೇರೆಯವ್ರು ಯಾರು ಹೆಣ್ಮಕ್ಳಲ್ವಾ? ಅವ್ರೊಬ್ರೇ ಹೆಣ್ಮಗುನ?
ಹೌದು, ನನಗೆ ಒಳ್ಳೆಯವರು ಬಯಸೋರು ಒಳ್ಳೆಯವರು. ನೀನ್ ಹೇಳ್ದೆ ಕೇಳ್ಕೊಂಡಿರಕ್ಕ ಬಿಗ್ ಬಾಸ್ ಅವ್ರ ಕೆಲಸ ಅವರು.
ಬಾ.
ಮತ್ತೆ ಅವ್ರು ಹೇಳ್ದಂಗೆ ಕೇಳ್ಕೊಂಡಿರೋದಕ್ಕ?
ರಾತ್ರಿ ತ್ರಿವಿಕ್ರಮ್ ಜೊತೆಗೆ ಮಾತಾಡ್ಕೊಂಡಿರುವಂತವ್ರ ನನ್ ಗಡಿಪಕ್ಕದಲ್ಲಿ.
ಹೌದು, ನಾನು ಅದಕ್ಕೆ ಬಂದಿರೋದು ಎಟ್ಟಿಗೇಟು.
ಇಂದು ರಾತ್ರಿ 9:30ಕ್ಕೆ.
ಕರ್ಮ ಗುರು. ಏನಿಸ್ತು ಗೈಸ್ ಪ್ರೋಮೋ ನೋಡಿ ಕಮೆಂಟ್ ಸೆಕ್ಷನ್ ತಿಳಿಸಿ. ಇಲ್ಲಿ ಕ್ಲಿಯರ್ ಆಗಿ ಅವರ ಮಾನ ಮರ್ಯಾದೆನ ಅವರೇ ಕಳ್ಕೊತಾರೆ ಅಂತ ಅನಿಸುತ್ತೆ. ಏನು ಹೇಳಬೇಕೋ ಗೊತ್ತಾಗ್ತಿಲ್ಲ. ಆ್ಯಂಡ್ ಜೊತೆಗೆ ನಿನ್ನೆ ಎಪಿಸೋಡ್ ಕೂಡ ನೋಡಿದ್ದೀರಾ. ಏನಿಸ್ತು ಗೈಸ್? ಯಪ್ಪ, ಸೀರಿಯಸ್ಲಿ ಈ ಸೀಸನ್ ಇಷ್ಟು ವರ್ಸ್ಟ್ ಆಗಿರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿಲ್ಲ. ಒಂದೆರಡು ವಾರ ಚೆನ್ನಾಗಿ ಬಂತು ತಿರ್ಗಾ, ಬಟ್ ಅದೇ ರಾಗ ಅದೇ ಅನ್ನೋ ರೀತಿ ಮತ್ತೆ ಅದೇ ಇದಕ್ಕೆ ಹೋಗ್ತಿದ್ದಾರೆ ಅಂತಲೇ ಹೇಳ್ಬೋದು. ಇವಾಗ ನಿನ್ನೆ ಏನು ನಾಮಿನೇಷನ್ ನಡೀತು, ಅದನ್ನು 2 ಎಪಿಸೋಡ್ ಮಾಡಿದ್ದಾರೆ. ನಂಗೆ ಅರ್ಥ ಆಗ್ತಿರೋದೇನೆಂದರೆ ಇನ್ನೊಂದು ವಾರ ಇದೆ, ಇನ್ನೊಂದು ವಾರ ಆಯಿತು ಅಂದರೆ ಇಡೀ ಸೀಸನ್ನೇ ಮುಗ್ದೋಗುತ್ತೆ, ಓಕೆನಾ? ಈ ಟೈಮಲ್ಲೂ ಕಂಟೆಂಟ್ ಇಲ್ವಾ ಬಿಗ್ ಬಾಸ್ ಮೇಲೆ ಅಂತ ನಂಗೆ ಡೌಟ್ ಬರ್ತಿರೋಂಥದ್ದು. ಅಟ್ಲೀಸ್ಟ್ ಎಲ್ಲರನ್ನೂ ನಾಮಿನೇಟ್ ಮಾಡಿ ಕ್ಲಿಯರಾಗಿ ಬನ್ರಪ್ಪ, ಯಾರು ಓಟ್ ಜಾಸ್ತಿ ಬರುತ್ತೆ ಅವ್ರು ಸೇವ್ ಆಗ್ತೀರಾ, ಯಾರು ಕಡಿಮೆ ಬಂದಿರುತ್ತೆ ಅವ್ರು ಆಚೆ ಹೋಗ್ತಾರೆ ಅಂತ ಮಾಡಿಬಿಟ್ಬಿಟ್ಟಿದ್ರೆ ತುಂಬ ಸಿಂಪಲ್ ಆಗಿರ್ತಿತ್ತು. ಎಷ್ಟು ಹೈ ಡ್ರಾಮಾಗಳಾಗಿದೆ ಅಂದರೆ, ಆ್ಯಂಡ್ ಇಲ್ಲಿ ತಪ್ಪುಗಳು ಬಿಗ್ ಬಾಸ್ ಅವ್ರ ಕಡೆಯಿಂದ ಆಗ್ತಿರೋದು ನಂಗೆ ವಿಚಿತ್ರ ಅನಿಸ್ತಿರೋಂಥದ್ದು. ಇಷ್ಟೇ ಸಲ ಎಲ್ಲ ಒಂದು ಕಡೆ ಸ್ಪರ್ಧಿಗಳು ತಪ್ಪು ಮಾಡ್ತಾರೆ, ಅದು ಇದು ಕತೆ, ಓಕೆ ಫೈನ್ ಅಂತ ಅನ್ಕೋಬೇಕು. ಆದರೆ ಇಲ್ಲಿ ತಪ್ಪಾಗ್ತಿರೋಂಥದ್ದು ನಮ್ಮ ಬಿಗ್ ಬಾಸ್ ಅವ್ರ ಕಡೆಯಿಂದ. ಈ ಸೀಸನ್ ನೀವು ಅಬ್ಸರ್ವ್ ಮಾಡ್ಕೊಬಂದರೆ ತುಂಬ ಕಡೆ ಇಂಟರ್ಫೇರ್ ಆಗಿದ್ದಾರೆ. ಆ್ಯಂಡ್ ಇಲ್ಲಿ ಮೇನ್ ಆಗಿ ನಮಗೆ ಈ ವಾರಗಳಲ್ಲಿ ಏನು ನಡೀತು ಅದು ತುಂಬ ಶಾಕಿಂಗ್ ಆಗಿದ್ದಂಥದ್ದು. ಎಷ್ಟೋ ಕಡೆ ಅವರು ಇಂಟರ್ಫೇರ್ ಆಗಿದ್ದರೆ ತುಂಬ ಪ್ರಾಬ್ಲಮ್ಗಳು ಸಾಲ್ವ್ ಆಗ್ತಿತ್ತು, ಆಗಲಿಲ್ಲ. ಅದರಿಂದ ಎಷ್ಟೋ ಜನ ವಿಲನ್ಗಳು ಕೂಡ ಆದರು. ಆ್ಯಂಡ್ ಇವಾಗ ತ್ರಿವಿಕ್ರಮ್ ವಿಷಯದಲ್ಲಿ ಇಂಟರ್ಫೇರ್ ಆಗ್ತಾರೆ, ಯಾಕಾದರೂ ಏನು ಕತೆ, ನೋ ಐಡಿಯಾ. ಅದಕ್ಕೊಂದಿಷ್ಟು ಕತೆಗಳು ಕೂಡ ಕಟ್ತಾರೆ. ಇದಾದ ಮೇಲೆ ಇದೇ ರೀತಿ ಏನಾದರೂ ಧನುವಣ್ಣ ವಿಷಯದಲ್ಲಿ ಇಂಟರ್ಫೇರ್ ಆಗಿದ್ದರೆ ಖಂಡಿತವಾಗ್ಲೂ ಇವಾಗ ಏನೊಂದು ಹೈ ಡ್ರಾಮಾ ಕ್ರಿಯೇಟ್ ಆಯಿತು, ಅದು ಆಗ್ತಾನೆ ಇರಲಿಲ್ಲ. ಸೊ ನನಗನ್ಸುವಂಥದ್ದು ಇವರೇ ಎಲ್ಲನೂ ಕೂಡ ಕ್ರಿಯೇಟ್ ಮಾಡ್ತಾರೆ ಅನ್ನೋ ಫೀಲ್ ಆಗ್ತಿರುವಂಥದ್ದು, ಆ ರೀತಿ ಅವರ ಒಂದು ಇಂಟರ್ಫೇರ್ ಆಗ್ತಿರುವಂಥದ್ದು. ಸೊ ತುಂಬ ಕಡೆ ಮಾತಾಡಬೇಕು, ಅವ್ರು ಇರಬೇಕಾದಂಥ ವಿಷಯಗಳಲ್ಲೇ ಇರಲ್ಲ, ಬೇಡವಾದ ವಿಷಯಕ್ಕೆ ಬಂದು ಇಂಟರ್ಫೇರ್ ಆಗ್ತಿದ್ದಾರೆ. ಜೊತೆಗೆ ಈ ಮಿಡ್ ವೀಕ್ ಎಲಿಮಿನೇಷನ್ದು ಹೈ ಡ್ರಾಮಾಗಳು ಸೋಷಿಯಲ್ ಮೀಡಿಯಾ ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡ್ತಿದ್ದಾರೆ ಗೈಸ್. ಅದ್ರ ತಕ್ಕಂತೆಯೇ ಸುದೀಪಣ್ಣ ಅಲ್ಲಿ ಮಾತಾಡುವಂಥ ರೀತಿಗಳನ್ನ ನೀವು ಅಬ್ಸರ್ವ್ ಮಾಡ್ಬೋದು. ಜೊತೆಗೆ ಬಿಗ್ ಬಾಸ್ ಅವರು ಈ ಮಿಡ್ ವೀಕ್ ಎಲಿಮಿನೇಷನ್ ವಿಷಯವಾಗಿ ಮಾತಾಡಿದ್ದ ವಿಷಯಗಳು ನೋಡ್ಬೋದು. ಎಲ್ಲವೂ ಕೂಡ ಕರೆಕ್ಟಾಗಿ ಗೊತ್ತಾಗ್ತದೆ ಇಲ್ಲಿ ಎಲ್ಲವೂ ಕೂಡ ಒಂಥರ ವಿಚಿತ್ರವಾಗಿದೆ ಅಂತ. ನೋಡೋಣ ಏನು ಮಾಡ್ತಾರೆ ಏನು ಕತೆ ಅಂತ. ಇದಾದ ಮೇಲೆ ಇಲ್ಲಿ ಇನ್ನೊಂದು ವಿಷಯ ಬೇಜಾರಾಗೋದೇನೆಂದರೆ, ಇರಲಿ ಗುರು, ನಾಮಿನೇಷನ್ ಮಾಡೋಂಥದ್ದು ಒಂದು ಪ್ರಕ್ರಿಯೆ ಏನಿದೆ ಅವಾಗಿಂದ ಬಂದಿದೆ ಚಂದ. ಆದರೆ ಯಾವಾಗ ಇವರು ಪ್ರತಿ ಸಲ ಓಪನಿಂಗ್ ನಾಮಿನೇಷನ್ ಇರ್ತಾರೆ ಆವಾಗ ಸ್ಪರ್ಧೆಗಳ ಮಧ್ಯದಲ್ಲಿ ಸಿಕ್ಕಾಪಟ್ಟೆ ಬಿರುಕುಗಳು ಬರುತ್ತೆ. ಜೊತೆಗೆ ಕ್ಲಿಯರಾಗಿ ಎಲ್ಲರೂ ಚೆನ್ನಾಗಿರ್ತಾರೆ. ಯಾವಾಗ ಅಂದರೆ ಈ ಥರ ವಿಷಯಗಳು ಬಂದಂತಿದ್ದಾಗ, ಈ ಥರ ಬಂತು ಅಂದಾಗ ಅಲ್ಲಿರುವಂಥ ವಿಷಯಗಳಷ್ಟೇ, ಇನ್ನೇನು ಹೇಳೋಕ್ಕಾಗತ್ತೆ, ಅದನ್ನೇ ಇಟ್ಕೊಂಡು ಮಾತಾಡಬೇಕಾಗತ್ತೆ. ನಮಗೆ ಆ ಸ್ಪರ್ಧೆಗಳು ಕೊಡುವಂಥ ರೀಸನ್ಗಳು ಜೊತೆಗೆ ಅವ್ರು ಡಿಫೆಂಡ್ ಮಾಡ್ಕೊಳ್ಳೋಂಥ ರೀತಿ ಅದು ನೋಡ್ತಾರೆ ಏನು ಗುರು ಇದು ಅಂತ ಅನ್ಸುತ್ತೆ. ಇನ್ಫ್ಯಾಕ್ಟ್ ಎಲ್ಲೋ ಒಂದು ಕಡೆ ನನಗೊಂದು ಈಸಿಯಾಗಿ ಒಬ್ಬರನ್ನ ಟಾರ್ಗೆಟ್ ಮಾಡಿಬಿಡ್ತಾರೆ, ಅಥವಾ ಒಂದು ವಿಷಯ ಇಟ್ಕೊಂಡು ಅದನ್ನೇ ಕೊಟ್ಕೊಂಡು ಹೋಗ್ತಾರೆ. ಅಂದರೆ ಅದೊಂದು ವಿಷಯ ಮಾತ್ರ ಮ್ಯಾಟ್ರ್ ಆಗುತ್ತೆ. ಟಾಸ್ಕು, ಎಂಟರ್ಟೈನ್ಮೆಂಟು ಆ್ಯಂಡ್ ಇನ್ವಾಲ್ವ್ಮೆಂಟು ಇರೋ ರೀತಿ, ಇಷ್ಟು ದಿನದ ಎಫರ್ಟ್ಗಳು ಯಾವುದು ಕೂಡ ಇಂಪಾರ್ಟೆಂಟ್ ಆಗಲ್ವಾ ಅನ್ನೋ ಒಂದು ಪ್ರಶ್ನೆ ಬರುವಂಥದ್ದು. ಇಲ್ಲಿರುವಂಥ ಸ್ಪರ್ಧಿಗಳು ಏನು ತಪ್ಪು ಅಂತ ಹೇಳ್ತಿದ್ದಾರೆ ಬೇರೆಯವ್ರಿಗೆ, ಅದೇ ತಪ್ಪನ್ನು ಇವರು ಕೂಡ ಮಾಡ್ತಿದ್ದಾರೆ, ಅದು ಅರ್ಥ ಆಗ್ತಿಲ್ಲ ಅವ್ರಿಗೆ.
ಏನಪ್ಪ ವಿಚಿತ್ರ ಅಂದರೆ ವಿಚಿತ್ರವಾದ ಸೀಸನ್ ಇದೆ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇನ್ನು ಪ್ರೋಮೋದ ವಿಷಯಕ್ಕೆ ಬಂದರೆ ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಇಲ್ಲಿ ಧನು ಅಣ್ಣ, ರಜತ್, ಮಂಜಣ್ಣ ಮತ್ತು ಇವರು ಮೋಕ್ಷಿತ, ಇವ್ರು ಮೂರು ಜನ ನಾಮಿನೇಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಇನ್ನೊಂದು ಕಡೆ ಬಂದರೆ ಭವ್ಯ. ಸೊ ಇಲ್ಲಿ ಗೌತಮಿ ಅವ್ರನ್ನ, ಮಂಜಣ್ಣನ ಮತ್ತು ತ್ರಿವಿಕ್ರಮ್ ಅವ್ರನ್ನ. ಸೊ ಇಲ್ಲಿ ಜಾಸ್ತಿ ರಿಪೀಟ್ ಆಗ್ತಿದ್ದಾರೆ ಗೌತಮಿ ಮತ್ತು ಮಂಜಣ್ಣ ಅಂತಲೇ ಹೇಳ್ಬೋದು. ಮಂಜಣ್ಣ ಅಂತೂ ಎಲ್ಲರೂ ನಾಮಿನೇಟ್ ಮಾಡ್ತಿದ್ದಾರೆ. ಆ್ಯಂಡ್ ಒಂದಿಷ್ಟು ಕಾರಣಗಳು ಕೂಡ ಇದೆ. ಇವಾಗ ಏನು ಅದನ್ನು ಟಾರ್ಗೆಟ್ ಅಂತಲೂ ಹೇಳ್ಬೇಕಲ್ವ ಅಂತ ಗೊತ್ತಿಲ್ಲ, ಬಟ್ ನಾನು ಅದನ್ನು ನಾಮಿನೇಷನ್ ಒಂದು ವಿಷಯ ಏನಿದೆ ಅದನ್ನು ಟಾರ್ಗೆಟ್ ಅಂತ ಹೇಳಲ್ಲ, ಏನೂ ಮಾಡೋಕ್ಕಾಗಲ್ಲ, ಇರುವಂಥ ಸಿಚುವೇಶನ್ ಆ ಥರ ಇದೆ ಅಲ್ಲಿ. ಸೊ ಒಬ್ಬರನ್ನ ಯಾರೋ ಒಬ್ಬರು ನಾಮಿನೇಟ್ ಮಾಡಬೇಕು, ಆದರೆ ಕಾರಣಗಳೇನಿದೆ ಸಿಲ್ಲಿ ಆಗಿರಬಾರ್ದು ಗುರು, ಅಟ್ಲೀಸ್ಟ್ ಕಾರಣಗಳನ್ನ ಚೆನ್ನಾಗಿ ಕೊಡಿ. ಆ್ಯಂಡ್ ಅದಕ್ಕೆ ಕರೆಕ್ಟಾಗಿ ಉತ್ತರಗಳು ಸಿಗುತ್ತೆ ಅಂದರೂ ಕೂಡ ಅದನ್ನು ಕೇಳಿ ಚೇಂಜ್ ಮಾಡ್ಕೊಳ್ಳೋಂಗೂ ಇಲ್ಲ. ಕೊಟ್ಟಾಯ್ತಾ ಅವ್ನು ಸರಿ ಬಿಡಿ, ಸುಮ್ಮನೆ ವಾದ ಮಾಡಿ ಸುಮ್ಮನೆ ಕಚ್ಚಾಡ್ಕೊಳ್ಳಿ ಅಂತ ಬಿಟ್ಬಿಟ್ಟಿದ್ದಾರೆ ಬಿಗ್ ಬಾಸು. ಅದನ್ನು ಕೂಡ ಇವ್ರು ಚೆನ್ನಾಗಿ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ತ್ರಿವಿಕ್ರಮ್ ಅವ್ರನ್ನ ನಾಮಿನೇಟ್ ಮಾಡಿದ್ದಾರೆ ಭವ್ಯ. ಅವರಿಬ್ಬರ ಕತೆ ಏನೋ ಅಂತಲೇ ಅರ್ಥ ಆಗ್ತಿಲ್ಲ ಗುರು, ಆನೆಸ್ಟ್ ಆಗಿರ್ಬೇಕು ಅವ್ರ. ಇವಾಗ ಕೆಲವೊಂದು ವಿಷಯಗಳಿದೆ, ಅದನ್ನು ಪ್ರೊಮೋ ನೋಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ಈ ವಾರದ ಕಟ್ಟ ಕಡೆಯ ನಾಮಿನೇಷನ್
ವ್ಯಕ್ತಿನ ಇಲ್ಲಿ
ಇದು
ಜ್ವಾಲೆ.
ಮಂಜು ಅವರು.
ಆ್ಯಂಡ್ ಇನ್ನೊಂದು ಈ ಜ್ವಾಲೆ, ಅದ್ಯಾರನ್ನೊಬ್ರು ಕರ್ಕೊಬಂದು ಬೆಂಕಿ ಉಗ್ಳೋ ಥರ ಮಾಡಿ ಇದೆಲ್ಲ ಬೇಕಿತ್ತ ಗುರು, ಆನೆಸ್ಟಾಗಿ ಹೇಳಿ. ಆ್ಯಂಡ್ ಅದೆಲ್ಲ ಡೇಂಜರ್, ಅದನ್ನು ನೋಡೋರು ಯಾರೊಬ್ಬರು ಟ್ರೈ ಮಾಡೋಕ್ಕೆ ಹೋದರೆ ಏನಾರು ಆಯಿತು ಅಂದರೆ ತುಂಬ ಪ್ರಾಬ್ಲಮ್ಗಳಾಗುತ್ತೆ, ಇದೆಲ್ಲ ಒಳ್ಳೇದಲ್ಲ.
ಗ್ರೇ ಏರಿಯಾ ಏನಿದೆ ಅದು ಆಟದಲ್ಲಿ ಮಾತ್ರ ಅಲ್ಲ, ಪರ್ಸನ್ ಆಗು ಇರುತ್ತೆ ಅಂತ ಅನ್ಸುತ್ತೆ.
ಈ ಬಿಗ್ ಬಾಸ್ ಸೀಸನ್ 11ಗೆ ಗ್ರೇ ಏರಿಯಾನ ಇಂಟ್ರೊಡ್ಯೂಸ್ ಮಾಡಿದ್ದೆ ಮಂಜಣ್ಣ. ಬಟ್ ಏನು ಗೊತ್ತಾ, ಅವತ್ತೆಲ್ಲ ಕೊಂಡಾಡ್ತಿದ್ದವ್ರು ಅದನ್ನು ಇವತ್ತು ಅದನ್ನ ಇಟ್ಕೊಂಡು ನಾಮಿನೇಟ್ ಮಾಡ್ತಿದ್ರೆ ನನಗೆ ಅದೇ ಅರ್ಥ ಆಗ್ತಿಲ್ಲ. ಜೊತೆಗೆ ಅಲ್ಲಿ ಮಂಜಣ್ಣ ಅವತ್ತೆಲ್ಲ ಮಾಡಿದಂಥ ವಿಷಯಗಳಿಗೆ ತುಂಬ ಹೈಲೈಟ್ ಆಗಿ ಅದಕ್ಕೆ ಸಪೋರ್ಟ್ ಮಾಡಿದವರು ಇವತ್ತು ಉಲ್ಟಾ ಹೊಡಿತಿದ್ದಾರೆ. ಅಂದರೆ ಸಮಯ ಸಂದರ್ಭ ಅನ್ನೋದು ಹೇಗೆಲ್ಲ ಚೇಂಜ್ ಮಾಡಿಸುತ್ತೆ ಮನುಷ್ಯನ ಅಂದರೆ, ಅಯ್ಯಪ್ಪ ವಿಚಿತ್ರ ಗುರು.
ಅಲ್ಲಿ ಗೌತಮಿ ಅವರು ನನಗೆ ಮೂಗ್ ತರಿಸ್ತಿದೆ ಅಂದ ತಕ್ಷಣ ನಮ್ನ ಎತ್ತು ಬಿಸಾಡಿರೋದು.
ಒಬ್ಬ
ಹೌದು, ಇದನ್ನು ನಾನು ಅಕ್ಸೆಪ್ಟ್ ಮಾಡ್ತೀನಿ. ಅಂದರೆ ಅಲ್ಲಿ ಗೌತಮಿಗೋಸ್ಕರನೇ ಮಾಡಿದ್ರೆ ಬಾಲ್ಗೋಸ್ಕರ ಮಾಡಿದ್ರೆ ಗೊತ್ತಿಲ್ಲ, ಆದರೆ ಗೌತಮಿಯವ್ರಿಗೋಸ್ಕರನೇ ಹಂಗೆ ಆಡಿದ್ರು ಅನ್ನೋ ರೀತಿ ಅನಿಸಿದ್ದು. ಅವ್ರು ಅಗ್ರೆಸಿವ್ ಹೋಗಲ್ಲ ಅಂತೆಲ್ಲ ಮಾತಾಡ್ಬಿಟ್ಟು ಇವರು ಅಲ್ಲಿ ಹೆಣ್ಮಕ್ಳು ಇದ್ದಾರೆ ಅನ್ನೋದು ಕೂಡ ಅವ್ರು ಕನ್ಸಿಡರ್ ಮಾಡಬೇಕಾಗಿತ್ತು ಅಂತ ಅನ್ಸುತ್ತೆ. ತುಂಬ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋದ್ರು, ಓಕೆನಾ. ಆ ಮಂಜಣ್ಣ ಎಲ್ಲ ಒಂದು ಕಡೆ ನಮ್ಗೆ ತಪ್ಪು ಅಂತ ಅನಿಸ್ತಾರೆ, ಯಾಕಂದರೆ ಅಲ್ಲಿ ಗೌತಮಿಗೆ ಏನೋ ನೋವಾಗುತ್ತೆ ಅಂತ ಥಿಂಕ್ ಮಾಡ್ರು ಅನ್ನೋ ರೀತಿಯೇ ಕಾಣಿಸ್ತಾ ಇದ್ದಂಥದ್ದು. ಸತ್ಯನೋ ಸುಳ್ಳೋ ಗೊತ್ತಿಲ್ಲ, ಬಟ್ ಅನಿಸಿದಂಥದ್ದು ನಿಜ. ಸೊ ಅದ್ರದ್ದು ಎಫೆಕ್ಟ್ ಇದು.
ವ್ಯಕ್ತಿನ ಇಲ್ಲಿ ಹೊಗಳ್ತೀರಾ, ಈ ಕಡೆ ಬಂದು ತೆಗಳ್ತೀರಾ.
ಆ್ಯಂಡ್ ಇದು ರಜತ್ ಹೇಳಿದ ಪಾಯಿಂಟ್ಗಳಲ್ಲಿ ಇದು ಕೂಡ ಇನ್ಕ್ಲೂಡ್ ಆಗುತ್ತೆ, ಸೇಮ್ ಪಾಯಿಂಟ್ ಅಂತ ಅನ್ಕೋಬೋದು. ಸೊ ಒಬ್ರು ಮುಂದೆ ಒಬ್ರು ಬಿಟ್ಟು ಹಿಂದೆ ಒಬ್ರು ತೆಗ್ಲುವಂಥದ್ದು ಇದು ಆ್ಯಕ್ಚುಲಿ ಯಾರು ಮಾಡಬಾರ್ದು, ಸಿಗಾಕೋತಾರೆ. ಇವಾಗ ಮಂಜಣ್ಣನ ಕೂಡ ಅದೇ ಕತೆ ಆಗ್ತಿರುವಂಥದ್ದು, ಒಬ್ರಿಬ್ರಲ್ಲ ತುಂಬ ಚೆನ್ನಾಗಿ ಹೇಳ್ತಿದ್ದಾರೆ. ಅಂದರೆ ಇಲ್ಲಿ ಕ್ಲಿಯರಾಗಿ ಮಂಜಣ್ಣ ಕೂಡ ಈ ತಪ್ಪುಗಳನ್ನ ಮಾಡ್ತಿದ್ದಾರೆ. ಅಂದರೆ ಮುಂದೆ ಇದ್ದಾಗ ತುಂಬ ಚೆನ್ನಾಗಿರೋದು, ನೀನೇ ರಾಜ ಅನ್ನೋ ರೀತಿಯೆಲ್ಲ ಮಾತಾಡುವಂಥದ್ದು, ಹಿಂದೆ ಹೋಗಿ ಅವ್ರ ಬಗ್ಗೆನೇ ನೆಗೆಟಿವ್ ಮಾತಾಡೋದು. ಇದನ್ನು ಮಾಡಿದಾಗ ನೋಡೋ ಜನಕ್ಕೂ ಕೂಡ ಅದು ಚೆನ್ನಾಗಿ ಕಾಣಿಸಲ್ಲ, ಎರಡು ತಲೆ ರೀತಿ ಕಾಣಿಸುತ್ತೆ. ಸೊ ಒಂದೇ ಫೇಸ್ ಇರೋದು ಚೆಂದ ಅನಿಸುತ್ತೆ. ಇಷ್ಟನೋ ಕಷ್ಟನೋ ನಿಮ್ಗೆ ಇಷ್ಟ ಆಗ್ತಿಲ್ವಾ ಬೈದ್ಬಿಡಿ, ತಪ್ಪಲ್ಲ. ಬಟ್ ನೀವು ಮುಂದೆ ಇಷ್ಟ ಇಲ್ಲ ಕೂಡ ಚೆನ್ನಾಗಿದ್ಬಿಟ್ಟು ಹಿಂದೆ ಹೋಗ್ಬಿಟ್ಟು ಆ ಥರ ಮಾತಾಡಿದಾಗ ಬೇರೆ ರೀತಿ ಕಾಣಿಸುತ್ತೆ. ಈ ಮಂಜಣ್ಣವರು ಈ ತಪ್ಪುಗಳನ್ನ ತುಂಬ ಜಾಸ್ತಿ ಮಾಡಿದ್ದಾರೆ, ಅದನ್ನು ತಿದ್ಕೋಬೇಕಾಗತ್ತೆ.
ಗೌತಮಿ ಅವರಂದ್ರೆ ಹಾಗೆ ಯಾಕೆ ಬೇರೆಯವ್ರು ಯಾರು ಹೆಣ್ಮಕ್ಳಲ್ವಾ? ಅವ್ರೊಬ್ರೇ
ಆ್ಯಂಡ್ ಇದೊಂದು ವಿಷಯ ಯಾವಾಗಲೂ ಕೂಡ ಅಗೇನ್ ಗೌತಮಿ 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 ವಿಷಯನೇ ಬರ್ತಿದೆ. ನನ್ನ ಪ್ರಕಾರ ಅದನ್ನು ಬಿಟ್ಬಿಡ್ಬೇಕು ಗುರು. ಅಂದರೆ ತುಂಬ ವಿಷಯಗಳನ್ನ ಲಿಂಕ್ ಮಾಡ್ಕೊಂಡು ಮಾಡ್ಕೊಂಡು ಅದನ್ನೇ ಇಟ್ಕೊಂಡು ಹೋಗ್ತಿದ್ದಾರೆ, ಅದು ಸುತ್ತನೇ ಸುತ್ತಾ ಇರುತ್ತೆ. ಇವಾಗ ನೋಡಿ ಭವಿಂದ ಆಗ್ಬೋದು, ತ್ರಿವಿಕ್ರಮ್ ವಿಷಯಕ್ಕೆ ರಿಲೇಟೆಡೇ ಬರ್ತಾ ಇರುತ್ತೆ, ಅದು ತ್ರಿವಿಕ್ರಮ್ ಭವಿ ರಿಲೇಟೆಡೇ ಬರ್ತಾ ಇರುತ್ತೆ. ಮಂಜಣ್ಣ ಅಂತ ಬಂದಾಗ ಇವರಿಬ್ಬರದ್ದು ಹಿಂಗೆ ಇದೇ ಥರ ಆಗಿಬಿಟ್ರೆ ಆ ರೀಸನ್ಗಳು ಒಂಥರ ಸಿಲ್ಲಿ ಅಂತ ಅನಿಸುತ್ತೆ ನನ್ನ ಪ್ರಕಾರ. ಇಲ್ಲಿ ಯಾರೂ ಕೂಡ ಎಂಟರ್ಟೈನ್ಮೆಂಟು, ಟಾಸ್ಕು, ಓವರ್ ಇನ್ವಾಲ್ವ್ಮೆಂಟು, ಒಂದು ವಾರದಿಂದ ಎರಡು ವಾರದಿಂದ ಏನು ಮಾಡ್ತಾರೆ, ಇಷ್ಟು ದಿನ ಏನು ಮಾಡ್ಕೊಂಡ್ಬಂದಾರೆ, ಅದು ಯಾವುದೂ ಕೂಡ ಕನ್ಸಿಡರ್ ಮಾಡ್ತಿಲ್ಲ. ಯಾವುದೋ ಒಂದೊಂದು ವಿಷಯ ಇಟ್ಕೊಂಡು ನಾಮಿನೇಟ್ ಮಾಡ್ತಿದ್ದಾರೆ.
ಹೆಣ್ಮಗುನ?
ಹೌದು, ನನಗೆ ಒಳ್ಳೆಯವರು ಬಯಸೋರು ಒಳ್ಳೆಯವರು. ನೀನ್ ಹೇಳ್ದಂಗೆ ಕೇಳ್ಕೊಂಡಿರಕ್ಕ ಬಿಗ್ ಬಾಸ್ ಅವ್ರ ಕಲ್ಸವ್ರು.
ಮತ್ತೆ ಅವ್ರು
ಈ ಪಾಯಿಂಟ್ ಮಂಜಣ್ಣನು ಟಕ್ಕರ್ ಕೊಡೋಕೆ ಹೋಗ್ತಾರೆ, ಬಟ್ ಆ ಕಡೆಯಿಂದ ಕೂಡ ಅದೇ ರೀತಿ ಬರ್ತಾವೆ.
ಹೇಳ್ದಂಗೆ ಕೇಳ್ಕೊಂಡಿರೋದಕ್ಕ.
ರಾತ್ರಿ ತ್ರಿವಿಕ್ರಮ್ ಜೊತೆಗೆ ಮಾತಾಡ್ಕೊಂಡಿರೋ ಅಂತವ್ರ ನನ್ ಟೈಪ್ ಆಗ್ತಾ ನೀನು.
ಹೌದು, ನಾನು ಅದಕ್ಕೆ ಬಂದಿರೋದು.
ರಾತ್ರಿ ಇವರು ಅವ್ರಿಗಾದರೆ ಇವರು ಇವ್ರಿಗೆ ಹೇಳುವಂಥದ್ದು. ಆ್ಯಂಡ್ ಭವ್ಯನ ಮಾತು ಕೇಳೋದು ನಗು ಬರುತ್ತೆ ಗುರು, ಹೌದಂತೆ. ಏನೋಪ್ಪ ಅದಕ್ಕೆ ಬಂದಿದ್ದಾರೆ ಆಗಿದ್ರೆ ಏನು ಮಾತಾಡ್ತಾರೋ ಅದು ಏನು ಅರ್ಥ ಇದೆಯೋ ಅವ್ರಿಗೆ ಗೊತ್ತಾಗಬೇಕು. ಇದೆಲ್ಲ ಚೆನ್ನಾಗಿಲ್ಲ. ಆ್ಯಂಡ್ ಏನು ಗೊತ್ತಾ, ಸಂಬಂಧಗಳು ಬೇಕು. ಆ ಸಂಬಂಧಗಳು ಇಲ್ಲ ಅಂದರೆ ಆ ಮನೇಲಿ ಇರೋದಕ್ಕೂ ಆಗಲ್ಲ. ಒಂಟಿಯಾಗಿದ್ದು ಜೀವನ ಮಾಡೋಕ್ಕೂ ಕಷ್ಟ ಇದೆ, ಅದು ಅರ್ಥ ಮಾಡ್ಕೋಬೋದು. ಒಂದು ಫ್ರೆಂಡ್ ಅಥವಾ ನಮ್ಗೆ ಒಳ್ಳೇದು ಮಾಡಿ ಬಯಸುವಂಥ ಒಂದು ಮನಸ್ಸಿದ್ರೆ ಸಾಕು, ಅದು ಹುಡುಗ ಹುಡುಗಿ ಅದು ಮ್ಯಾಟ್ರ್ ಆಗಲ್ಲ, ಓಕೆನಾ. ಬಟ್ ಇಲ್ಲಿ ಅದೇ ದೊಡ್ಡ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಅಂದರೆ ಏನಾಗ್ತದೆ ಗೊತ್ತಾ, ಯಾರೋ ಒಬ್ರ ಜೊತೆ ಇದ್ದರೆ ಏನೋ ಒಂದು ಪ್ರಾಬ್ಲಮ್, ಬಟ್ ಎಲ್ಲರೂ ಎಲ್ಲರ ಜೊತೆ ಇದ್ದಾರೆ, ಯಾರೋ ಒಬ್ಬರು ಯಾರ ಮೇಲೂ ಡಿಪೆಂಡ್ ಆಗಿದ್ದಾರೆ, ಅದೇ ಸತ್ಯ. ಏನೋಪ್ಪ
ಗೇಟು.
ಇಂದು ರಾತ್ರಿ 9:30ಕ್ಕೆ.
ಅದು ಏನಿಗೆ ಏಟು ಕೇಟೋ ಗೊತ್ತಿಲ್ಲ ನನಗಂತೂ. ಬಟ್ ಎಲ್ಲರೂ ಸರಿಯಾಗಿ ಅವ್ರವ್ರ ಮುಖವಾಡಗಳನ್ನ ಆಚೆ ಹಾಕ್ತಿದ್ದಾರೆ. ಜೊತೆಗೆ ಮೇಯ್ನಾಗಿ ಅವರ ಮಾನ ಮರ್ಯಾದೆನ ಅವರೇ ಕಳ್ಕೊತಾರೆ ಅಂತ ನನಗಂತೂ ಅನಿಸುತ್ತೆ ಅಪ್ಪ. ಒಂದು ಇಲ್ಲಿ ಪಾಪ ಅವ್ರನ್ನೂ ತುಂಬ ಬ್ಲೇಮ್ ಮಾಡೋಕ್ಕೂ ಹೋಗಲ್ಲ ಅಂತ ಅನ್ಸುತ್ತೆ ಒಂದು ಟೈಮಲ್ಲಿ, ಯಾಕಂದರೆ ಇರುವಂಥ ವಿಷಯಗಳೇ ಅಷ್ಟು, ಇನ್ನೇನು ಮಾಡೋಕ್ಕಾಗಲ್ಲ. ಇವಾಗ ನೋಡಿ ಈ ವಾರ ಎಲ್ಲ ಟಾಸ್ಕಲ್ಲಿ ಇನ್ವಾಲ್ವ್ಮೆಂಟ್ ಆಗಿ ಎಲ್ಲ ಮಾಡಿದ್ದಾರೆ, ಅದು ಕನ್ಸಿಡರೇ ಮಾಡ್ತಿಲ್ಲ ಯಾರೂ ಕೂಡ. ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ, ಈ ವಾರ ಅಂತ ನೀವು ಕನ್ಸಿಡರ್ ಮಾಡಿದ್ರೆ ಬೇರೆ ವಿಷಯಗಳು ತುಂಬ ಕಡಿಮೆ ಇದೆ. ಎಲ್ಲರೂ ಚೆನ್ನಾಗೇ ಇದ್ದರು, ಬಟ್ ಈ ವಾರದ ಲೆಕ್ಕನೇ ಇಲ್ಲ. ಹೋದ ವಾರದಿಂದ ತುಂಬ ಆಟಗಳು ಬದಲಾಗಿದೆ, ಎಲ್ಲರೂ ಚೆನ್ನಾಗಿದ್ದಾರೆ, ಆದರೂ ಕೂಡ ಲೆಕ್ಕ ಇಲ್ಲ. ಏನು ಹಳೇ ಕಾಲದಾಗಿತ್ತು ವಿಷಯಗಳು ಅದನ್ನ ಇಟ್ಕೊಂಡೇ ಮಾತಾಡ್ತಿದ್ದಾರೆ. ಇಲ್ಲೇ ಗೊತ್ತಾಗುತ್ತೆ ಇವ್ರು ಯಾವ ಥರ ಪಾಯಿಂಟ್ಗಳು ಇಟ್ಕೊಂಡು ಮಾತಾಡ್ತಿದ್ದಾರೆ ಅಂತ. ಇದನ್ನೇ ತಿರ್ಗಾ ಎಪಿಸೋಡ್ ಮಾಡಿ ಹಾಕ್ತಾರಲ್ಲ, ಸೀರಿಯಲ್ ಮಾಡ್ತಾಯಿದ್ದಾರೆ ಬಿಗ್ ಬಾಸ್ ಅವರು. ರಿಯಾಲಿಟಿ ಶೋ ಅಲ್ಲ, Bigg Boss serial, mega serial ಅಂತಲೇ ಹೇಳ್ಬೋದು. ಚೆನ್ನಾಗಿ ಎಳೀತಿದ್ದಾರೆ, ಏನು ಮಾಡೋಕ್ಕಾಗಲ್ಲ, ಇರೋದೇ ಅಷ್ಟು ಅಂದ್ಕೊಂಡು ನೋಡಬೇಕಷ್ಟೇ. ನಿಮ್ಗೆ ಅನಿಸುತ್ತೆ ಗೈಸ್ ಇದ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಒಟ್ಟಿನಲ್ಲಿ ಏನೂ ಮಾಡೋಕ್ಕಾಗಲ್ಲ, ವಿಷಯ ಏನಪ್ಪ ಅಂದರೆ ಇರುವಂಥ ವಿಷಯಗಳಷ್ಟೇ, ಅದನ್ನೇ ಕೊಡಬೇಕು ಅನ್ನೋ ರೀತಿ ಕೊಡ್ತಾ ಇದ್ದಾರೆ ಅಷ್ಟೇ. ಬಟ್ ನನ್ನ ಪ್ರಕಾರ ಇಲ್ಲಿ ನಾಮಿನೇಷನ್ನ ತಂದಿದ್ದು ಈ ವಾರ ತಪ್ಪು ಅಂತ ಅನ್ಸುತ್ತೆ. ಡೈರೆಕ್ಟಾಗಿ ಎಲ್ಲನೂ ಕೂಡ ಒಂದೇ ಸಲ ನಾಮಿನೇಟ್ ಮಾಡಿಬಿಟ್ರೆ ಕಥೆನೇ ಚೇಂಜ್ ಆಗ್ತಿತ್ತು. ಏನು ಮಾಡೋಕ್ಕಾಗಲ್ಲ. ನಿಮ್ಗೆ ಅನಿಸುತ್ತೆ ಗೈಸ್, ನಾಳೆ ಯಾರೋ ಒಬ್ಬ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.